ಹಾಯ್ ಎಲ್ಲರಿಗೂ, ಮೊದಲನೇದಾಗಿ ಶುಕ್ರವಾರದ ಶುಭಾಶಯಗಳು ಎಲ್ಲರಿಗೂ. ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದರೆ, ಮನೆಗೆ ದರಿದ್ರ ಒಕ್ಕರಿಸಲು ಹೆಣ್ಣು ಮಕ್ಕಳೇ ಕಾರಣ ಅಂತ ಹೇಳ್ತಾರೆ. ಸೊ ಮನೆಗೆ ದರಿದ್ರ ಬರೋದಕ್ಕೆ ಕೇವಲ ಹೆಣ್ಣು ಮಕ್ಕಳಷ್ಟೇ ಕಾರಣ ಆಗಿರಲ್ಲ. ಸೊ ಗಂಡು ಮಕ್ಕಳು ಕಾರಣ ಆಗಿರ್ತಾರೆ, ಪ್ರತಿಯೊಬ್ಬರೂ ಕಾರಣ ಆಗಿರ್ತಾರೆ. ಕೆಲವೊಂದು ಅಂದರೆ ಚಿಕ್ಕ ಚಿಕ್ಕ ಮಿಸ್ಟೇಕ್ ಮಾಡಿರ್ತೀವಲ್ವ, ತೊಂದರೆ ಅಂದರೆ ಏನಾದರೂ ತಪ್ಪು ಮಾಡಿರ್ತೀವಲ್ವ, ತಪ್ಪು ಯಾರು ಮಾಡಲ್ಲ ಹೇಳಿ? ಬರೀ ಹೆಣ್ಮಕ್ಳಷ್ಟೇ ಮಾಡ್ತಾರಾ? ಇಲ್ಲ ತಾನೇ. ಕೆಲವೊಂದು ಸಾರಿ ಗಂಡು ಮಕ್ಕಳು ಕೂಡ ಕೆಲವೊಂದು ತಪ್ಪುಗಳನ್ನು ಮಾಡ್ತಾರೆ, ಹಾಗೆಯೇ ಹೆಣ್ಮಕ್ಳು ಕೂಡ ತಪ್ಪುಗಳನ್ನು ಮಾಡ್ತಾರೆ. ತಪ್ಪು ಯಾರೇ ಮಾಡಿದ್ರೂ ತಪ್ಪೇ. ಇಲ್ಲಿ ಗಂಡು ಹೆಣ್ಣು ಅಂತ ಯಾವುದೇ ಭೇದ ಭಾವ ಬರೋದಿಲ್ಲ. ತಪ್ಪು ಯಾರು ಮಾಡಿದ್ರೂ ತಪ್ಪೇ. ಆ ಒಂದು ತಪ್ಪಿನಿಂದ ನಮ್ಮ ಮನೆಗೆ ಬರುವಂತಹ ಲಕ್ಷ್ಮೀದೇವಿ ಕೋಪಗೊಳ್ತಾಳೆ. ತಪ್ಪು ಯಾರು ಮಾಡಿದರೂ ತಪ್ಪಲ್ವಾ? ಹಾಗೆ ಲಕ್ಷ್ಮೀದೇವಿ ಬರಬೇಕಾದ್ರೆ ಯಾರು ತಪ್ಪು ಸರಿ ಎಲ್ಲನೂ ಯೋಚನೆ ಮಾಡಿಬಿಟ್ಟು ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರ್ತಾರೆ. ಸೊ ಯಾವೆಲ್ಲ ತಪ್ಪು ಯಾರೆಲ್ಲ ಇದನ್ನ ಪ್ರತಿಯೊಬ್ಬರೂ ಕೂಡ ಅರ್ಥ ಮಾಡ್ಕೋಬೇಕು. ನೀನೇ ಮಾಡಬೇಕು. ಏನೇ ಒಂದು ತಪ್ಪಾದರೂ, ಏನೇ ಒಂದು ಕೆಟ್ಟದಾದರೂ, ಏನೇ ಒಂದು ಅಪಶಕುನ ಆದರೂ ಹೆಣ್ಮಕ್ಳಿಂದನೇ ಆಯಿತು ಅಂತ ಹೇಳಿ ಅನ್ನೋದನ್ನು ಮನಸ್ಸಿಂದ ತೆಗೆದಾಕಿ. ಸೊ ಪ್ರತಿಯೊಬ್ಬರೂ ಕೂಡ ಈ ಮಿಸ್ಟೇಕ್ ಕೆಲವೊಂದು ಸತಿ ಮಾಡಿರ್ತಾರೆ. ಸೊ ಈ ಮಿಸ್ಟೇಕ್ ಏನಾದರೂ ಆಗಿದ್ದರೆ ಇನ್ನು ನೆಕ್ಸ್ಟ್ ಏನಾದರೂ ಮಾಡಬಾರ್ದು ಅಂದರೆ ಲಕ್ಷ್ಮೀದೇವಿ ಕೋಪಗೊಳ್ತಾಳೆ ಈ ಮಿಸ್ಟೇಕ್ ಮಾಡೋದ್ರಿಂದ. ಯಾವೆಲ್ಲ ಮಿಸ್ಟೇಕ್ ಮಾಡಬಾರ್ದು, ಯಾವೆಲ್ಲ ತಪ್ಪುಗಳನ್ನು ಮಾಡಿದರೆ ಲಕ್ಷ್ಮೀದೇವಿ ನಮಗೆ ಒಲಿಯಲ್ಲ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಏನಪ್ಪ ಅಂತ ಹೇಳಿದರೆ, ಇನ್ನೊಬ್ಬರನ್ನು ಹೀಯಾಳಿಸಿ ಮಾತನಾಡೋದು. ಅಂದರೆ ಕೆಲವೊಬ್ಬರಿಗೆ ಒಂದು ಹುಟ್ಟುಗುಣ ಸುಟ್ಟರೂ ಹೋಗಲ್ಲ ಅಂತ ಇರುತ್ತೆ. ಸೊ ಅಂಥವರ ಮನಸ್ಥಿತಿ ಹೇಗಿರುತ್ತಪ್ಪ ಅಂದರೆ, ಯಾವಾಗಲೂ ನೋಡಿದ್ರೂ ಬೇರೆಯವ್ರನ್ನ ಹೀಯಾಳಿಸಿ ಅಂದರೆ ಮನಸ್ಸಿಗೆ ನೋವಾಗೋ ಥರ ಮಾತಾಡೋದು. ಏ ನೀನು ಹೀಗಿದಿ ನೋಡು, ನೀನು ಕಪ್ಪಗಿದೆಯಾ, ಬೆಳ್ಳಗಿದೆಯಾ, ಉದ್ದ ಇದೆಯಾ, ದಪ್ಪ ಇದೆಯಾ, ಗಿಡ್ಡಕ್ಕಿದೆಯಾ, ಸೊ ಈ ರೀತಿ ಬೇರೆಯವರ ಮನಸ್ಸಿಗೆ, ಆಮೇಲೆ ನಿಮ್ಮ ಹತ್ರ ಹಣ ಇಲ್ಲ, ನೀವು ಸಾಹುಕಾರಲ್ಲ, ನಿಮ್ಮ ಹತ್ರ ಸೌಂದರ್ಯ ಇಲ್ಲ, ಈ ರೀತಿ ಒಟ್ಟು ಇನ್ನೊಬ್ಬರಿಗೆ ಮನಸ್ಸಿಗೆ ನೋವಾಗೋ ರೀತಿ ಮಾತಾಡೋಂತಹ ಅಭ್ಯಾಸಗಳು ಕೆಲವೊಬ್ರಿಗೆ ಇರ್ತಾರೆ. ಅಂಥರ ಮನೆಗೆ, ಅಂಥರ ಮನಸ್ಸಿಗೆ, ಅಂಥವರ ಮನೆಗೆ ಲಕ್ಷ್ಮೀದೇವಿ ಯಾವತ್ತೂ ಹೋಗೋದಿಲ್ಲ. ಸೊ ತಾತ್ಕಾಲಕ್ಕೆ ಅವ್ರ ಮನೇಲಿ ಇದ್ರೂ ಕೂಡ ಈ ರೀತಿ ಅಭ್ಯಾಸಗಳನ್ನು ಮಾಡ್ಕೊಳೋದ್ರಿಂದ ಒಂದಲ್ಲ ಒಂದು ರೀತಿ ಲಕ್ಷ್ಮೀ ಚಂಚಲೆ. ಸೊ ಇವರ ಒಂದು ಅಭ್ಯಾಸಗಳು ಇಷ್ಟ ಆಗದೇ ಬೇರೆ ಕಡೆ ಮನೆಗೆ ಲಕ್ಷ್ಮಿ ಹೋಗ್ಬೋದು. ಸೊ ಈ ರೀತಿ ತಪ್ಪೇನಾದರೂ ಮಾಡ್ತಾಯಿದ್ರೆ ದಯವಿಟ್ಟು ಮಾಡಬೇಡಿ. ಇನ್ನು ಎರಡನೇದಾಗಿ, ಪರ್ಸಲ್ಲಿ ಕಾಯಿನ್ಸ್ ನೋಟ್ಗಳನ್ನು ಜೊತೆಗೆ ಇಟ್ಕೋತೀವಿ ನಾವು. ಸೊ ಆ ರೀತಿ ಜೊತೆಯಾಗಿ ಇಟ್ಕೋಬಾರ್ದು. ಏಕೆಂದರೆ ಒಂದು ಸೌಂಡ್ ಬರೋದನ್ನು ಆಕರ್ಷಣೆ ಜಾಸ್ತಿಯಾಗಿ ಹೋಗ್ತಾ ಇರ್ತಾಳೆ, ಸೌಂಡ್ ಆಗಲ್ಲ ಲಕ್ಷ್ಮಿಗೆ, ಕೆಲವೊಂದು ಒಳ್ಳೆ ಸೌಂಡ್ ಆಗುತ್ತೆ ಅಷ್ಟೇ. ಸೊ ಹಾಗಾಗಿ ನಾವು ಒಂದು ನೋಟನ್ನೇ ಆದಷ್ಟು ಪರ್ಸಲ್ಲಿ ಇಟ್ಕೊಳಕ್ಕೆ ಪ್ರಯತ್ನ ಮಾಡಬೇಕು ಅಂತ ಹೇಳ್ತೀನಿ. ಇನ್ನು ದೇವಸ್ಥಾನಕ್ಕೆ ಹೋದಾಗ ಫ್ರೀಯಾಗಿ ಒಂದು ಪ್ರಸಾದ ಸಿಗುತ್ತೆ ಅಂತೇಳಿ ದಯವಿಟ್ಟು ಫ್ರೀಯಾಗಿ ತಿಂದು ಬಂದು ಮನೆಗೆ ಬರಬೇಡಿ. ಈ ತಪ್ಪಿನಿಂದ ಕೂಡ ಲಕ್ಷ್ಮೀ ದೇವಿ ಕೋಪ ಬರುತ್ತೆ. ನಿಮ್ಮ ಕೈಲಾದಷ್ಟು ದೇವಸ್ಥಾನದಲ್ಲಿ ದೇವರಿಗೆ ಅಂತ ಉಂಡಿ ಇಟ್ಟಿರ್ತಾರಲ್ವ, ನಿಮ್ಮ ಕೈಲಿ 1 ರೂಪಾಯಿ ಆದರೆ 1 ರೂಪಾಯಿ, 2 ರೂಪಾಯಿ ಆದರೆ 2 ರೂಪಾಯಿ ಅದನ್ನು ಉಂಡಿಗೆ ಹಾಕಿ ಆಮೇಲೆ ಪ್ರಸಾದನ ಸ್ವೀಕರಿಸೋ ಅಭ್ಯಾಸ ಮಾಡ್ಕೊಳ್ಳಿ. ಬಿಟ್ಟು ಯಾವುದನ್ನು ಇರೋದಿಲ್ಲ. ಸೊ ಅದೇ ರೀತಿ ಲಕ್ಷ್ಮೀ ದೇವಿಗೂ ಕೂಡ ಈ ಅಭ್ಯಾಸ ಇಷ್ಟ ಆಗೋದಿಲ್ಲ. ಸೊ ಈ ಮಿಸ್ಟೇಕು, ಈ ತಪ್ಪೇನಾದರೂ ಮಾಡ್ತಾಯಿದ್ರೆ ಅದನ್ನು ಇವತ್ತಿನಿಂದನೇ ನಿಲ್ಲಿಸಿ. ಇನ್ನು ನಿಮ್ಮ ಮನೆಗೆ ಶಾಸ್ತ್ರ ಸಂಪ್ರದಾಯ ಅಂದರೆ ಮೊದಲಿಂದನೂ ನಮ್ಮ ಮನೆಗೆ ಶಾಸ್ತ್ರಗಳು, ಸಂಪ್ರದಾಯಗಳು, ಪೂಜೆಗಳು, ಪುನಸ್ಕಾರಗಳನ್ನು ಹಿರಿಯರು ಮೊದಲಿನಿಂದ ಮಾಡ್ಕೊಂಬಂದಿರ್ತಾರೆ. ಅವನ್ನ ಅರ್ಧಗೆ ಬಿಡೋದು, ಆಮೇಲೆ ನಮಗೆ ಆಗಲ್ಲ ಅಂತ ಬಿಡೋದು, ಒಂದು ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ಒಂದು ಶುಕ್ರವಾರ, ಮಂಗಳವಾರ ಇನ್ನು ಸ್ನಾನ ಮಾಡಿಬಿಟ್ಟೆ ಪೂಜೆ ಮಾಡೋದು, ಆಮೇಲೆ ಪೂಜೆ ಹಾಗೇ ಸ್ನಾನ ಮಾಡಲಿಲ್ದಂಗೆ ಪೂಜೆ ಸಾಮಾನು ಮುಟ್ಟೋದು, ಈ ರೀತಿ ಕೆಲವೊಂದು ಅಭ್ಯಾಸಗಳು, ಸಂಪ್ರದಾಯಗಳನ್ನು ನಡೆಸ್ಕೊಂಡು ಬಂದಿರ್ತಾರೆ ಹಿರಿಯರು. ಅವನ್ನ ಯಾವತ್ತೂ ಕೈ ಬಿಡೋಕ್ಕೆ ಹೋಗಬೇಡಿ. ಈ ರೀತಿ ಕೈ ಬಿಟ್ಟು ಈ ರೀತಿ ಮಾಡೋದ್ರಿಂದನೂ ಕೂಡ ಲಕ್ಷ್ಮೀ ದೇವಿಗೆ ಕೋಪ ಬರುತ್ತೆ. ಇನ್ನು ಹರಕೆಗಳನ್ನ ಏನಾದರೂ ಮಾಡ್ಕೊಂಡಿದ್ರೆ ನೀವು ಕೆಲವೊಬ್ಬರಿಗೆ ಅಭ್ಯಾಸ ಇರುತ್ತೆ, ಸಿಕ್ಕ ಸಿಕ್ಕ ದೇವರಿಗೆ ಹರಕೆ ಮಾಡ್ಕೊಳೋದು, ಹರಕೆ ಕಟ್ಕೊಳ್ಳೋದು, ಅದೆಲ್ಲನೂ ಕೆಲವೊಬ್ರಿಗೆ ಅಭ್ಯಾಸ ಇರುತ್ತೆ. ಮಾಡ್ಕೊಳೋದು ತಪ್ಪಲ್ಲ. ಸೊ ಮರೆತರೆ ಕೆಲವೊಂದು ಸತಿ ಮರೆತರೂ ಕೂಡ ತಪ್ಪಿಲ್ಲ ಹರಕೆ ಮಾಡಿಕೊಂಡು. ಆದರೆ ನೀವು ಪ್ರತಿ ಸತಿನೂ ಹರಕೆ ಮಾಡ್ಕೊಳೋದು, ಅದನ್ನು ಬಿಡೋದು ಮಾಡಬೇಡಿ. ಒಂದು ಹರಕೆ ಪೂರ್ತಿ ಆದಮೇಲೆ ಇನ್ನೊಂದನ್ನು ಹರಕೆನ ನೀವು ಮಾಡ್ಕೋಬೇಕಾಗುತ್ತೆ, ಓಕೆನಾ? ಮನೆಯನ್ನು ಯಾವಾಗಲೂ ಸ್ವಚ್ಛವಾಗಿಡಬೇಕು. ಕೆಲವೊಬ್ರಿಗೆ ಅಭ್ಯಾಸ ಇರುತ್ತೆ, ಎಲ್ಲಂದ್ರಲ್ಲಿ ಸಾಮಾನುಗಳು ಹಾಕೋದು, ಆಮೇಲೆ ಗಲೀಜು ಗಲೀಜು ಮನೆ ಇಟ್ಕೊಳೋದು, ಇನ್ನು ಬಟ್ಟೆಗಳ್ನ ಎಲ್ಲೆಂದ್ರಲ್ಲಿ ಹರಡೋದು, ಅಡುಗೆ ಮನೆಯಿಂದನೇ ಇರ್ಬೋದು, ಸಾಮಾನುಗಳು ಎಲ್ಲಂದ್ರಲ್ಲೇ ಛಿದ್ರ ಛಿದ್ರ ಹಾಕೋದು, ಒಟ್ಟು ಟೋಟಲಿ ಎಲ್ಲಿ ಬೇಕಲ್ಲಲ್ಲೇ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ದೆ ಗಲೀಜು ಗಲೀಜಾಗಿ ಇಟ್ಕೊಂಡ್ರೆ ಲಕ್ಷ್ಮೀ ದೇವಿಗೆ ಇಷ್ಟ ಆಗಲ್ಲ. ಇದು ದರಿದ್ರ ಲಕ್ಷ್ಮಿಗೆ ಇಷ್ಟ ಆಗುತ್ತೆ. ಸೊ ದರಿದ್ರ ಲಕ್ಷ್ಮಿಯವರು ಬರ್ತಾರೆ. ಸೊ ಹಾಗಾಗಿ ನಮಗೆ ಲಕ್ಷ್ಮೀ ಕೃಪೆ ಬೇಕು ಅಂತ ಹೇಳಿದರೆ ಯಾವಾಗಲೂ ಮನೆಯನ್ನು ಸ್ವಚ್ಛವಾಗಿ ಇರೋದಕ್ಕೆ, ಲಕ್ಷ್ಮಿ ಮನಸ್ಸು ಎಷ್ಟು ಸ್ವಚ್ಛನ ಮನೆಯೂ ಅಷ್ಟೇ ಸ್ವಚ್ಛವಾಗಿದ್ದರೆ ಅಂಥ ಮನೆಗೆ ಲಕ್ಷ್ಮೀ ದೇವಿ ಹೋಗೋದಕ್ಕೆ ಇಷ್ಟಪಡ್ತಾರೆ. ಇನ್ನು ಸಂಜೆ ದೀಪ ಕೆಲವೊಬ್ರಿಗೆ ಅಭ್ಯಾಸ ಇರುತ್ತೆ, ಈಗ ಫೋನ್ ನೋಡ್ಕೊತಾನೆ ಆಗಿರ್ಬೋದು, ಏನೋ ಟೈಮ್ ಪಾಸ್ ಮಾಡ್ಕೊತ ಕೂತಿರ್ತೀವಿ, ಏ ಎದ್ದು ಯಾರು ಲೈಟ್ ಹಾಕಬೇಕು ಅಂತ ಹೇಳಿ ಬಿಡೋದಾಗಿರ್ಬೋದು. ಇನ್ನು ಗೋಧೂಳಿ ಸಮಯದಲ್ಲೇ ದೀಪ ಹಚ್ಚಬೇಕು ದೇವರಿಗೆ, ಏ ಬಿಡು ಹೋಗಲಿ ಅಂತ 7 ಗಂಟೆ 8 ಗಂಟೆಗೆ ಈಚೆ ಬಂದಾಗ ದೇವರಿಗೆ ದೀಪ ಹಚ್ಚೋದು ಬಿಟ್ಟು ಸಂಜೆ ಟೈಮಲ್ಲಿ ಆದಷ್ಟು ಕತ್ತಲು ಆಗೋದ್ರೊಳಗೆ ದೇವರ ಮನೆ ಮುಂದೆ ದೇವರಿಗೆ ದೀಪ ಹಚ್ಚುವಂಥ ಕೆಲಸನ ಮಾಡಬೇಕು. ಮನೆ ಸಂಜೆ ಹೊತ್ತು ಯಾವತ್ತೂ ಕತ್ತಲಾಗಿ ಇಡಬಾರ್ದು. ಸಾಧ್ಯವಾದರೆ ಎಲ್ಲನೂ ಸಂಜೆ ಹೊತ್ತು ಲೈಟ್ ಹಾಕಿ ಸ್ವಲ್ಪ ಹೊತ್ತು ಆದಮೇಲೆ ಆಫ್ ಮಾಡಿ. ಸೊ ಆದ್ರೂ ಕತ್ತಲಿಂದ ಮಾತ್ರ ಇರಬಾರ್ದು ಸಂಜೆ ಹೊತ್ತಲ್ಲಿ. ಯಾವಾಗಲೂ ಮನೆ ಸಂಜೆ ಬೆಳಕಿನಿಂದ ಕೂಡಿರಬೇಕು. ಈ ತಪ್ಪನ್ನು ಕೂಡ ಮಾಡೋಕ್ಕೆ ಹೋಗಬೇಡಿ. ದಿನಾ ಸ್ನಾನ ಮಾಡಿ ಸ್ವಚ್ಛವಾಗಿರಬೇಕು. ಕೆಲವೊಬ್ರಿಗೆ ಅಭ್ಯಾಸ ಇರುತ್ತೆ, ಅಯ್ಯೋ ಬೆಳಗ್ಗೆಯಿಂದ ಕೆಲಸ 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 ಆಯಿತು, ಈ ಸಂಜೆ ಟೈಮಲ್ಲಿ ಯಾರಪ್ಪ ಮತ್ತೆ ಸ್ನಾನ ಮಾಡೋದು ಅಂತ ಹೇಳಿ ಕೆಲವೊಂದು ಕೆಟ್ಟ ಅಭ್ಯಾಸಗಳು ಕೆಲವೊಬ್ರಿಗೆ ಇರುತ್ತೆ, 2 ದಿನಕ್ಕೆ 3 ದಿನಕ್ಕೆ ಸ್ನಾನ ಮಾಡೋದು. ಸೊ ಈ ಅಭ್ಯಾಸ ಇದ್ದರೆ ದಯವಿಟ್ಟು ಬಿಟ್ಬಿಡಿ. ಸೊ ಪ್ರತಿದಿನವೂ ಕೂಡ ಸ್ವಚ್ಛವಾಗಿ ಇದ್ದು ಡೈಲಿ ಸ್ನಾನ ಮಾಡ್ಕೋತಾ ಒಂದು ಸ್ವಚ್ಛವಾಗಿರೋ ಬಟ್ಟೆಯನ್ನು ಹಾಕ್ಕೊಂಡು ಮನೆಯಲ್ಲಿ ಯಾವಾಗಲೂ ಕ್ಲೀನಾಗಿ ನಮ್ಮನ್ನು ನಾವು ಕ್ಲೀನ್ ಮಾಡ್ಕೋಬೇಕು, ಹಾಗೆ ನಮ್ಮ ಮನೆಯೂ ಕೂಡ ಸ್ವಚ್ಛವಾಗಿ ಇಟ್ಕೋಬೇಕು. ಈ ರೀತಿ ತಪ್ಪೇನಾದರೂ ಮಾಡ್ತಾಯಿದ್ರೆ ಅದನ್ನು ಇವತ್ತೇ ಬಿಟ್ಬಿಡಿ. ಇನ್ನು ಹರಿದ ಬಟ್ಟೆಗಳನ್ನ ಹಾಕ್ಕೊಳೋದು, ಕೊಳಕು ಬಟ್ಟೆಗಳನ್ನ ಹಾಕ್ಕೊಳೋದು ಕೆಲವೊಬ್ರಿಗೆ ಅಭ್ಯಾಸ ಇರುತ್ತೆ. ಅಯ್ಯೋ ಬಿಡು ಸ್ವಲ್ಪ ಎಲ್ಲ ಹರಿದಿರೋದು ಅದೇನಾಗುತ್ತೆ, ಮನೇಲಿರ್ತೀನಿ ಏನಾಗಲ್ಲ ಅಂತ ಕೆಲವೊಬ್ಬರು ಬಿಸಾಕದೇ ಬಟ್ಟೆ ಹಾಕೋತಾರೆ. ಅದು ದರಿದ್ರ, ಹಾಕೋಬಾರ್ದು ಯಾವತ್ತು. ಹರಿದ ಬಟ್ಟೆಗಳನ್ನಾಗಿರ್ಬೋದು, ಕೊಳೆ ಕೊಳೆ ತುಂಬ ಗಲೀಜಾಗಿರುತ್ತೆ ಬಟ್ಟೆ ಅಂತ ಕೂಡ ಬಟ್ಟೆಗಳನ್ನೂ ಕೂಡ ಹಾಕ್ಕೋಬಾರ್ದು. ಈ ರೀತಿ ಅಭ್ಯಾಸ ಏನಾದರೂ ಇದ್ದರೆ ಇವತ್ತೇ ಬಿಟ್ಬಿಡಿ. ಏಕೆಂದರೆ ಇದು ಲಕ್ಷ್ಮಿ ಕೋಪಕ್ಕೆ, ಲಕ್ಷ್ಮೀ ದೇವಿಯ ಕೋಪಕ್ಕೆ ನಾವು ಗುರಿ ಆಗ್ತೀವಿ. ಆದ್ದರಿಂದ ಮನೆಯಲ್ಲಿ ಆಗಲಿ ಹೊರಗೆ ಆಗಲಿ ಆದಷ್ಟು ನಾವು ನಮ್ಮ ಸ್ವಚ್ಛತೆ, ನಮ್ಮ ಒಂದು ಬಟ್ಟೆಯಿಂದ ಹಿಡಿದು ಮನೆಯಿಂದ ಹಿಡಿದು ಪ್ರತಿಯೊಂದನ್ನು ಸ್ವಚ್ಛವಾಗಿ ಹರಿದಂತಹ ಕೊಳಕು ಬಟ್ಟೆ ಹಾಕೊಳ್ಳೋ ಅಭ್ಯಾಸ ಇದ್ದರೆ ಅವತ್ತು ಅದನ್ನು ಕೂಡ ಬಿಟ್ಟು ಬಿಡಬೇಕು. ಇನ್ನು ಬೇರೆಯವರ ಮನೆಗೆ ಆದಷ್ಟು ಸಾಮಾನುಗಳನ್ನು, ಅಂದರೆ ಬೇರೆಯವ್ರ ಮನೆಗೆ ಕೆಲವೊಬ್ರಿಗೆ ಅಭ್ಯಾಸ ಇರುತ್ತೆ, ಏ ಒಂದು ಟೊಮೆಟೊ ಹಣ್ಣು ಕೊಡು, ಒಂದು ಈರುಳ್ಳಿ ಕೊಡು, ಒಂಚೂರು ಉಪ್ಪು ಕೊಡು, ಸಾಂಬಾರು ಪುಡಿ ಕೊಡು, ಏನೋ ಮನೆ ಅಡುಗೆ ಸಾಮಾನು ಕೆಲವೊಬ್ರಿಗೆ ಹೆಣ್ಮಕ್ಳಿಗೆ ಅಭ್ಯಾಸ ಇರುತ್ತೆ. ಕೆಲವೊಂದು ಸತಿ ಅಭ್ಯಾಸ ಅನ್ನೋಕ್ಕಿಂತ ಮನೇಲಿ ಏನಾದರೂ ಇಲ್ಲ ಅಂದರೆ ಬೇರೆಯವ್ರ ಮನೆಗೆ ಹೋಗ್ಬಿಟ್ಟು ಇಸ್ಕೊಂಡು ಮಾಡೋವಂಥ ಅಭ್ಯಾಸ ಇರುತ್ತೆ. ಈ ರೀತಿ ಅಭ್ಯಾಸ ಇದ್ದರೆ ಬಿಟ್ಬಿಡಿ. ಏಕೆಂದರೆ ಪ್ರತಿಯೊಂದು ಸತಿನೂ ಬೇರೆಯವ್ರ ಮನೆಗೆ ಹೋಗಿ ಹೋಗಿ ಬೇಡ ಅಂತ ಒಂದು ಏನಾದರೂ ಗುಣ ನಮ್ಮಲ್ಲಿದ್ದರೆ ನಾವು ಕೊನೆವರೆಗೂ ಬೇಡ್ಕೊಂತಾನೆ ಇರ್ತೀವಿ. ಸೊ ಈ ರೀತಿ ಅಭ್ಯಾಸ ಇದ್ದರೆ ಬಿಟ್ಬಿಡಿ. ನಿಮ್ಮ ಮನೆಯಲ್ಲಿ ಆದಷ್ಟು ಏನು ಐಟಮ್ಸ್ ಇರುತ್ತೋ ಅದನ್ನೇ ಹಾಕಿ ಅಡುಗೆ ಮಾಡೋದನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ಇನ್ನು ಮುರಿದ ಬಾಚಣಿಕೆ ಏನಾದರೂ ನಿಮ್ಮ ಮನೇಲಿ, ಅಯ್ಯೋ ಒಂದಲ್ಲೋಗಿರ್ಬೋದು ಎರಡಲ್ಲೋಗಿರ್ಬೋದು ಬಾಚಣಿಕೆದು, ಏ ಏನಾಗಲ್ಲ ಬಿಡು, ಈ ಕಡೆ ಚೆನ್ನಾಗಿದೆ ಅಲ್ಲ, ಏನಾಗಲ್ಲ ಬಾಚ್ಕೊಳ್ಳೋಣ ಅಂತ ಹೇಳಿ ಬಾಚ್ಕೊತ ಅದನ್ನು ಒಂದು ಉಪಯೋಗಿಸ್ತಾ ಇದ್ದರೆ ಅದನ್ನು ಕೂಡ ಬಿಟ್ಬಿಡಿ. ಮತ್ತು ಒಬ್ಬರಿಗೆ ಒಬ್ಬರಿಗೆ ಬಾಚಣಿಕೆಗಳನ್ನ ಬೇರೆ ಬೇರೆ ಇಡಿ. ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು, ಲಕ್ಷ್ಮೀದೇವಿ ದೃಷ್ಟಿಯಿಂದನೂ ಒಳ್ಳೆಯದು. ಏಕೆಂದರೆ ಕೆಲವೊಂದು ಸತಿ ಮುರಿದ ಬಾಚಣಿಕೆ ಬಾಚಂದ್ರೆ ದರಿದ್ರ ಬರುತ್ತೆ, ಓಕೆನಾ? ಹಾಗೆ ಸಿಕ್ಕ ಸಿಕ್ಕ ಬಾಚಣಿಕೆ ಎಲ್ಲರೂ ಮಿಕ್ಸ್ ಮಾಡಿದರು ಒಬ್ರದ್ದು ನೆಗೆಟಿವ್ ಪಾಸಿಟಿವ್ ಎನರ್ಜಿ ಒಬ್ರಿಗೊಬ್ರಿಗೆ ಶೇರ್ ಆಗುತ್ತೆ. ಮನೇಲಿರೋರು ಎಲ್ಲರೂ ಆಗಿರ್ಬೋದು, ಆದರೆ ಕೆಲವೊಂದು ಗ್ರಹಗತಿಗಳು ಒಬ್ಬರಿಗೆ ಒಬ್ಬರಿಗೆ ಸರಿ ಇರಲ್ಲ. ಅವನ್ನೆಲ್ಲ ಒಂದು ಪೂಜೆ ಪುನಸ್ಕಾರಗಳಿಂದ ನಾವು ಸರಿ ಮಾಡ್ಕೋಬೇಕಾಗುತ್ತೆ. ಆದ್ದರಿಂದ ಒಬ್ರದ್ದೊಬ್ರದ್ದು ಬಾಚಣಿಕೆಗಳನ್ನ ಬೇರೆ ಬೇರೆ ಇಡಿ. ಮನೆ ಮುಖ್ಯ ದ್ವಾರದ ಮುಂದೆ ಅಂದರೆ ಎಂಟ್ರೆನ್ಸಿಗೆ ಕೆಲವೊಬ್ಬರಿಗೆ ಅಭ್ಯಾಸ ಇರುತ್ತೆ ಚಪ್ಪಲಿ ಬಿಡೋದು. ಚಪ್ಪಲಿಗಳನ್ನು ಮನೆ ಬಾಗಿಲಿಗೆ ಬಿಡೋಕ್ಕೆ ಹೋಗ್ಬೇಡಿ. ಮನೆಯ ಬಾಗಿಲು ಅಂದರೆ ದ್ವಾರ, ಮುಖ್ಯ ಬಾಗಿಲು ಅಂತ ಹೇಳಿದರೆ ಅಲ್ಲಿ ಲಕ್ಷ್ಮೀ ದೇವಿ ನೆಲೆಸಿರ್ತಾರೆ ಯಾವಾಗ್ಲೂ. ಆ ರೀತಿ ನಾವು ಮುಂದೆ ಮನೆ ಬಾಗಿಲಿಗೆ ಚಪ್ಪಲಿಗಳನ್ನ ಬಿಡೋದನ್ನು ಅಭ್ಯಾಸ ಬಿಡಬೇಕು. ಎದ್ದ ತಕ್ಷಣ ಚಪ್ಪಲ್ ಕಾಣಬಾರ್ದು. ಹಾಗೆಯೇ ಕೆಲವೊಬ್ಬರು ಹೊಸಲಿಗೆ ತಾಗೋ ಥರ ಚಪ್ಪಲನ್ನ ಬಿಟ್ಟಿರ್ತಾರೆ, ಆ ರೀತಿ ಅಭ್ಯಾಸ ಕೂಡ ಇರಬಾರ್ದು. ಆಮೇಲೆ ಚಪ್ಪಲಿಗಳ್ನ ಯಾವಾಗೂ ಬಿಡಬೇಕಾದ್ರೆ ಅದರ ಜೋಡಿನ ಅದರ ಪಕ್ಕನೇ ಬಿಡಬೇಕು. ಒಬ್ರಿಗೊಬ್ರು ಒಬ್ಬರು ಹೊರಗೇನಾದರೂ ಹೋಗಿ ಬಂದರೆ ದಿಕ್ಕಂಪಾಲು ಚಪ್ಪಲಿ ಬಿಟ್ಟು ಯಾವಾಗ ಒಳಗೆ ಬರ್ತೀವೋ ಅನ್ನೋ ರೀತಿ ಬಿಟ್ಟು ಬಂದಿರ್ತಾರೆ. ಆ ರೀತಿ ತಪ್ಪನ್ನು ಮಾಡೋಕ್ಕೆ ಹೋಗ್ಬೇಡಿ. ಅದು ಕೂಡ ಒಂದು ಕೆಟ್ಟ ಅಭ್ಯಾಸ ಅಂತಲೇ ಹೇಳ್ಬೋದು. ಲಕ್ಷ್ಮೀ ದೇವಿ ಕೋಪಕ್ಕೂ ಕೂಡ ಗುರಿ ಆಗ್ತೀವಿ ಅಂತ ಹೇಳ್ಬೋದು. ಸೊ ಆಮೇಲೆ ಶೌಚಾಲಯ ಏನಾದರೂ ಅವಾಗೆಲ್ಲ ಹೊರಗಿರ್ತಾಯಿತ್ತು ಹಳೆ ಕಾಲದಲ್ಲಿ, ಶೌಚಾಲಯ ಇವಾಗ ಒಳಗೆ ಇದೆ, ಮನೆ ಒಳಗೆ. ಆದ್ದರಿಂದ ನಮ್ಮ ಒಂದು ಅಭ್ಯಾಸ ಏನಿರಬೇಕಪ್ಪ, ಪ್ರತಿಯೊಂದು ಸತಿ ಹೋದಾಗೂ ಕಾಲನ್ನು ನೀಟಾಗಿ ತೊಳ್ಕೊಂಡು ಬಾತ್ರೂಮ್ಗೂ ಕೂಡ ಚೆನ್ನಾಗಿ ನೀರು ಹಾಕಿ ಹಾಗೇ ಕ್ಲೀನಾಗಿ ಡೋರ್ ಹಾಕ್ಕೊಂಡು ಇರಬೇಕು. ಯಾವಾಗಲೂ ಮನೆ ಒಳಗಿರೋ ಆಗಲಿ ಹೊರಗೆ ಇರೋ ಆಗಲಿ ಬಾತ್ರೂಮ್ನ ಡೋರ್ನ ಯಾವಾಗಲೂ ನಾವು ಮುಚ್ಚಿಡಬೇಕು. ಇದರಿಂದನೂ ಕೂಡ ನಮ್ಮ ಲಕ್ಷ್ಮೀ ದೇವಿ ಇಷ್ಟ ಆಗ್ತೀವಿ ನಾವು ಅಂತಲೂ ಕೂಡ ಹೇಳ್ಬೋದು. ಮಕ್ಕಳ ಬಟ್ಟೆನ ಆಗಲಿ ದೊಡ್ಡವ್ರ ಬಟ್ಟೆನೇ ಆಗಲಿ ನಾವು ನೆಲ ಒರ್ಸೋಕ್ಕಾಗಿರ್ಬೋದು, ಮಸಿ ಬಟ್ಟೆ ಆಗಿರ್ಬೋದು, ಧೂಳು ಕೊಡುವಕ್ಕಾಗಿರ್ಬೋದು ಉಪಯೋಗಿಸ್ತೀವಿ. ಈ ರೀತಿ ತಪ್ಪು ಕೂಡ ಏನೋ ನಾನು ಕೆಲವೊಂದು ಸತಿ ತಪ್ಪು ಮಾಡಿದ್ದೀನಿ. ಸೊ ಗೊತ್ತಾದ್ಮೇಲೆ ಬಿಟ್ಟಿದ್ದೀನಿ. ನೀವು ರೀತಿ ಏನಾದರೂ ಅಭ್ಯಾಸ ಇದ್ದರೆ ಅದನ್ನು ಕೂಡ ಇವತ್ತೇ ಬಿಟ್ಬಿಡಿ ಅಂತ ಹೇಳ್ತೀನಿ. ಈ ತಪ್ಪನ್ನ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡಿರ್ತೀವಿ. ನಾನು ಕೂಡ ಈ ತಪ್ಪು ಮಾಡಿದ್ದೀನಿ ಸುಮಾರು ಸರಿ. ಸೊ ಗೊತ್ತಾದ್ಮೇಲೆ ಇವಾಗ ಮಾಡ್ತಾಯಿಲ್ಲ. ಈ ರೀತಿ ಏನಾದರೂ ಮಾಡೋದ್ರಿಂದ ನಾವು ಸೊ ನಮ್ಮ ಒಂದು ಏನೇ ಒಂದು ಇದ್ರೂ ಬಟ್ಟೆ ಆ ರೀತಿ ಬಂದರೆ ಆ ದರಿದ್ರ, ಆ ಧೂಳು, ಆ ಕೊಳೆನೆಲ್ಲ ಮಾಡ್ತೀವಲ್ಲ, ಅದು ಒಂದು ಪಾಸಿಟಿವ್ ಎನರ್ಜಿ ಆ ಬಟ್ಟೆಲಿರುತ್ತಂತೆ. ನಾವು ಉಪಯೋಗಿಸಿರ್ತೀವಲ್ವ, ಮಕ್ಕಳೇ ಆಗಿರ್ಬೋದು ದೊಡ್ಡವರೇ ಆಗಿರ್ಬೋದು, ಈ ರೀತಿ ಧೂಳು ಕೊಡೋಕ್ಕೆ, ಮಸಿ ಒರೆಸೋದಕ್ಕಾಗಿರ್ಬೋದು, ನೆಲ ಒರ್ಸೋಕ್ಕಾಗಿರ್ಬೋದು, ಈ ರೀತಿ ನಾವು ಬಳಸೋದ್ರಿಂದ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗುತ್ತಂತೆ. ಅವರಿಗೆ ಗ್ರಹಗತಿಗಳ ಕಾಡಾಟ ಜಾಸ್ತಿ ಆಗುತ್ತಂತೆ ಯಾರು ಬಟ್ಟೆ ಉಪಯೋಗಿಸ್ತೀವೋ ಆದ್ದರಿಂದ. ಈ ರೀತಿ ಬಟ್ಟೆ ಉಪಯೋಗಿಸ್ತಾ ಇದ್ದರೆ ದಯವಿಟ್ಟು ಉಪಯೋಗ್ಸೋಕ್ಕೆ ಹೋಗಬೇಡಿ. ಇನ್ನು ಡೋರ್ ಮ್ಯಾಟ್ನ ಅಂದರೆ ಮನೆಯ ಮುಖ್ಯ ದ್ವಾರದ ಒಂದು ಡೋರ್ ಮ್ಯಾಟ್ ಇರುತ್ತಲ್ಲ, ಯಾವುದೇ ಒಳಗೆ ಆಗಿರ್ಬೋದು ಬಾತ್ರೂಮು ಎಲ್ಲೇ ನಾವು ಮ್ಯಾಟ್ಗಳು ಹಾಕಿದರೆ ಆದಷ್ಟು ವಾರಕ್ಕೊಂದು ಸತಿ ಅವನ್ನ ಸ್ವಚ್ಛವಾಗಿ ತೊಳೆದು ಹಾಕಬೇಕು. ಕೆಲವೊಂದು ಸತಿ ತುಂಬಾ ಗಲೀಜಾಗಿರ್ತವೆ, ತುಂಬ ಧೂಳಾಗಿರ್ತವೆ. ಅದರಲ್ಲೇ ನಾವು ಕಾಲು ಒರೆಸ್ಕೊಂತ ನಾವು ಒಳಗೆ ಬರ್ತೀವಿ. ನಾವು ಮನೆ ಒಳಗೆ ಬರಬೇಕು ಅಂದರೆ ಕಾಲು ಒರೆಸ್ಕೊಂಡು ಬರಲೇಬೇಕು. ಪ್ರತಿಯೊಬ್ಬರ ಮನೆಯಲ್ಲೂ ಮ್ಯಾಟ್ ಆಗಿರ್ತೀವಿ. ತುಂಬ ಗಲೀಜಾಗೋವರೆಗೂ ಮ್ಯಾಟ್ನ ಬಿಡೋಕ್ಕೆ ಹೋಗಬೇಡಿ. ಏಕೆ ಅಂದರೆ ಆ ನೆಗೆಟಿವ್ ಎನರ್ಜಿ ಬರೋದೇ ಅಲ್ಲಿದ್ರಿಂದ. ಧೂಳು, ಕಸ, ಕಡ್ಡಿ ಎಲ್ಲಿರುತ್ತೋ ಅಲ್ಲಿ ದರಿದ್ರ ಲಕ್ಷ್ಮಿಯವರು ಇರ್ತಾರೆ. ಸೊ ಆ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ಎಲ್ಲನೂ ನಾವು ಕಾಲಿಂದ ಹಚ್ಕೊಂಡು ಒಳಗೆ ಬಂದಂಗಾಗುತ್ತೆ. ಆದಷ್ಟು ಆ ರೀತಿ ಅಭ್ಯಾಸ ಇದ್ದರೆ ಬಿಟ್ಬಿಡಿ. ವಾರಕ್ಕೊಂದು ಸತಿ ಆದಷ್ಟು ಹೊಸದಂತೂ ಹಾಕೋಕ್ಕೆ ಪ್ರತಿ ವಾರ ಹೊಸದು ಹಾಕೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಸೊ ತುಂಬ ಹರಿದೋಗಿದ್ರೆ ಅದನ್ನು ಬಿಸಾಕಿ, ಚೆನ್ನಾಗಿದೆ ಅಪ್ಪ ಪರವಾಗಿಲ್ಲ ಅಂದರೆ ವಾರಕ್ಕೊಂದು ಸತಿ ತೊಳೆದು ಹಾಕಿ. ಇನ್ನು ರಾತ್ರಿ ಅಡುಗೆ ಮಾಡಿದಾಗ ಏನಾದರೂ ಇನ್ನೊಬ್ಬರು ಹೆಣ್ಮಕ್ಳಿಗೆ ಅಭ್ಯಾಸ ಇರುತ್ತೆ ಅಂದರೆ ಎಲ್ರಿಗೂ ಇವಾಗ ಬೆಳಗ್ಗೆ ಎಲ್ಲ ಒಂದು ಬೇಗ ಹೋಗಬೇಕು, ಕೆಲಸಕ್ಕೆ ಹೋಗಬೇಕು, ಬೆಳಗ್ಗೆ ಎಲ್ಲರೂ ರೆಡಿ ಆಗೋಕ್ಕಾಗಲ್ಲ ಅಂಥೇಳಿ ಕೆಲವೊಬ್ಬರಿಗೆ ಅಭ್ಯಾಸ, ನನಗೂ ಕೂಡ ಇದೆ. ಎಲ್ಲನೂ ರಾತ್ರಿ ಅಡುಗೆ ಆಗಿ ಊಟ ಎಲ್ಲ ಆದಮೇಲೆ ಅಡುಗೆ ಮನೆಯನ್ನು ಸ್ವಚ್ಛವಾಗಿಡ್ಬೋದು. ಅದು ಒಳ್ಳೆಯ ಅಭ್ಯಾಸ. ಅಡುಗೆ ಮನೆಯನ್ನು ಸ್ವಚ್ಛವಾಗಿಟ್ಟು ಒರೆಸಿ, ಗ್ಯಾಸ್ ಒರೆಸಿ, ಕಟ್ಟೆ ಒರೆಸಿ ಎಲ್ಲ ಅಡುಗೆ ಮನೆ ಸ್ವಚ್ಛವಾಗಿಡ್ತೀವಿ. ಸೊ ಆದರೆ ಕೆಲವೊಂದು ಸತಿ ಮಿಸ್ಟೇಕ್ ಮಾಡಿರ್ತೀವಿ. ಸೊ ಕೆಲವೊಂದು ಈ ಮಿಸ್ಟೇಕ್ ನಾನು ಯಾವತ್ತೂ ಮಾಡಿಲ್ಲ. ಸೊ ಅದು ನನಗೆ ಮೊದಲಿಂದನೂ ಗೊತ್ತಿತ್ತು. ನಮ್ಮ ಹಿರಿಯರ, ನಮ್ಮ ಅಜ್ಜ ಅಜ್ಜಿ ಆಗಿರ್ಬೋದು, ನಮ್ಮ ಮನೆಯಲ್ಲಿ ಆಂಟಿ ಆಗಿರ್ಬೋದು, ನಮ್ಮಮ್ಮ ಯಾರಾದರೂ ಹೇಳಿರೋದ್ರಿಂದ ಈ ಅಭ್ಯಾಸ ಗೊತ್ತಿತ್ತು. ರಾತ್ರಿ ಸಮಯದಲ್ಲಿ ನಾವು ಊಟ ಮಾಡಿರ್ತೀವಲ್ವ, ಸ್ವಚ್ಛವಾಗಿ ತೊಳೆದಿಡಬಾರ್ದು. ಒಂದು ಪಾತ್ರೆಯಲ್ಲಿ ಏನಾದರೂ ಒಂದು ಬೌಲು, ಚಿಕ್ಕ ಬೌಲಲ್ಲೇ ಆಗಿರ್ಬೋದು, ಖಾಲಿ ಪಾತ್ರೆ ಬಿಡಬಾರ್ದು. ಸ್ವಲ್ಪ ಸ್ವಲ್ಪನ ಅನ್ನ ಆಗಿರ್ಬೋದು, ಸಾಂಬಾರು, ಅಡುಗೆನ ಮಿಕ್ಕಿಸ್ಬೇಕು. ಪಾತ್ರೆಗಳ್ನ ತೊಳೆದು ದಬಾಕಂತ ಅಭ್ಯಾಸ ಮಾಡಬೇಡಿ. ಅದು ಯಾವಾಗಲೂ ಖಾಲಿ ಆಗಬಾರ್ದು ಅಡುಗೆ ಮನೆಯಲ್ಲಿ ಅನ್ನ. ಹಾಗಾಗಿ ಅಡುಗೆ ಸ್ವಲ್ಪ ಮಿಕ್ಕಬೇಕು, ಸ್ವಲ್ಪನಾದ್ರೂ ಪರವಾಗಿಲ್ಲ. ಪಾತ್ರೆಯಲ್ಲಿ ಇಡಿ, ಎಲ್ಲನೂ ಸ್ವಚ್ಛವಾಗಿ ತೊಳೆದು ಇಡೋಕ್ಕೆ ಹೋಗಬೇಡಿ. ಈ ರೀತಿ ಅಭ್ಯಾಸ ಏನಾದರೂ ಇದ್ದರೆ ಬಿಟ್ಬಿಡಿ. ಇನ್ನು ಮೈಲಿಗೆ ಬಟ್ಟೆನ ಪದೇ ಪದೇ ಹಾಕೊಳಕ್ಕೆ ಹೋಗ್ಬೇಡಿ. ಈ ಅಭ್ಯಾಸ ಕೆಲವೊಬ್ಬರಿಗಿರುತ್ತೆ. ಏನಂದರೆ ಇವಾಗ ಸ್ವಲ್ಪ ಎಲ್ಲೋ ಹೋದ್ವಿ ಬಂದ್ವಿ, ಬಟ್ಟೆ ಹಾಕ್ಕಂಡ್ವಿ, ಸೊ ಕೊಳೆ ಆಗಿರಲಿಲ್ಲ ಬಿಡು, ಏನೂ ಆಗಲ್ಲ, ಕೊಳೆ ಆಗಿಲ್ಲ ಅಂತ ಅನ್ನೋದು, ಅದನ್ನು ಮತ್ತೆ ಇನ್ನೊಂದು ಸತಿ ಉಪಯೋಗಿಸೋದು. ಆಮೇಲೆ ತೊಳೆಯಲ್ದಿರೋಂತಹ ಬಟ್ಟೆಗಳಿರುತ್ತೆ, ಅಂದರೆ ಡ್ರೈ ವಾಶಿಗೆ ಕೊಡದೆ ಅದು ಏನಾಗಲ್ಲ ಬಿಡು ಅನ್ನೋದು, ಕೊಳೆ ಆಗಿರುತ್ತೆ. ಅದು ಒಂದು ಸತಿ ಉಪಯೋಗಿಸಿದ ಮೇಲೆ ನಮ್ಮ ಬೆವರೇ ನಮಗೆ ವಾಸನೆ ಆಗಿರುತ್ತೆ. ಆ ರೀತಿ ವಾಸನೆ ಬಟ್ಟೆ, ಗಲೀಜು ಬಟ್ಟೆ, ಮಲ್ಲಿಗೆ ಬಟ್ಟೆಗಳು ಹಾಕೊಳ್ಳೋ ಅಭ್ಯಾಸ ಇದ್ದರೆ ಅದನ್ನು ದಯವಿಟ್ಟು ಬಿಟ್ಬಿಡಿ. ಈ ರೀತಿ ಅಭ್ಯಾಸಗಳು ಏನಾದರೂ ಗಲೀಜು ಗಲೀಜು ಥರ ಇತ್ತು ಅಂದರೆ ಲಕ್ಷ್ಮೀ ದೇವಿ ಕೋಪಕ್ಕೆ ನಾವು ಗುರಿ ಆಗ್ತೀವಿ. ಆದ್ದರಿಂದ ಈ ರೀತಿಯ ಅಭ್ಯಾಸಗಳು ಏನಿದ್ರೂ ಬಿಡಬೇಕು. ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಈ ಮಲ್ಲಿಗೆ ಬಟ್ಟೆ ಆಗಿರ್ಬೋದು, ತೊಳೆದ ಬಟ್ಟೆ ಮತ್ತು ಮಲ್ಲಿಗೆ ಬಟ್ಟೆನ ಆದಷ್ಟು ಬೇರೆ ಬೇರೆ ಇಡಿ. ಏಕೆಂದರೆ ಶುಭ್ರವಾದ ಮಡಿ ಬಟ್ಟೆಯಿಂದನೇ ಪೂಜೆ ಮಾಡಬೇಕಾಗುತ್ತೆ. ಆದ್ದರಿಂದ ನಾವು ಆದಷ್ಟು ಈ ಥರ ಬಟ್ಟೆನ ಬೇರೆ ಬೇರೆ ಇಡೋಂಥ ಅಭ್ಯಾಸ ಮಾಡ್ಕೋಬೇಕು. ಇದು ಕೆಲವೊಂದು ನನಗೆ ತಿಳಿದ ಅಂತಹ ಮಟ್ಟಿಗೆ ಲಕ್ಷ್ಮೀ ದೇವಕ್ಕೆ ಈ ತಪ್ಪುಗಳನ್ನು ಮಾಡಿದರೆ ನಾವು ಕೋಪಕ್ಕೆ ಗುರಿ ಆಗ್ತೀವಿ ಅಂತ ಹೇಳಿ ನನಗೆ ತಿಳಿದಂತಹ ಮಟ್ಟಿಗೆ, ಹಾಗೆ ನಮ್ಮ ಹಿರಿಯರು ಹೇಳಿದಂತಹ ಸಲಹೆ ಮೇರೆಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ರೀತಿ ತಪ್ಪು ಯಾರಾದರೂ ಮಾಡ್ತಾಯಿದ್ರೆ ದಯವಿಟ್ಟು ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈ ವಿಡಿಯೋ ಕೂಡ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ bye. Thank you so much for watching this video. Bye, ಮತ್ತೆ ಸಿಗ್ತೀನಿ ನೆಕ್ಸ್ಟು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ.